ಐವತ್ತೆರಡು ಕೋಟಿಯನ್ನು ನಾನು ಕೊಟ್ಟಿರೋದ್ರ ಬಗ್ಗೆ ಚರ್ಚೆ ಮಾಡಿ ಕೊಡದೇ ಇರೋದ್ರ ಬಗ್ಗೆ ಚರ್ಚೆ ಮಾಡಿ ಅವ್ರ ಜೊತೆ ಸಂಘರ್ಷ ಮಾಡೋಕ್ಕೆ ಇಷ್ಟ ಇಲ್ಲ ನನಗೆ ಅವರು ಕೊಟ್ಟು ಅವ್ರು ಕೊಟ್ಟರೆ ಅಲ್ಲ ಅದು ಇವತ್ತರೆಗೂ ನಾನು ಅದು ಹತ್ತು ಲಕ್ಷ ರೂಪಾಯಿದು ಆಟೋ ಸ್ಟ್ಯಾಂಡ್ ಪೂಜೆ ಪೂಜೆದು ನೋಡಿದ್ದೀನಿ ಕೊಟ್ಟರೆ ನಾನೇ ಹೋಗಿ ಅವ್ರ ಮನೆ ಬ್ಯಾಂಕ್ಗೆ ಹೋಗಿ ಫಂಡನ್ನು ತಂದು ಮಂಡ್ಯ ನಗರವನ್ನು ಅವ್ರ ಜೊತೆ ನಿಂತು ಅಭಿವೃದ್ಧಿ ಮಾಡ್ತೀವಿ ಅಲ್ಲ ಟಿ ವಿ ಮುಂದೆ ಚರ್ಚೆ ಆಗಿದೆ ಸ್ಕೂಲ್ಗೆ ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅನ್ನೋದು ಪಾಪ ಆ ಸ್ಕೂಲ್ಗೆ ಇನ್ನೂ ಫ್ಯೂ ಇದು ಕಟ್ಟಕ್ಕೆ ಸಂಬಳ ಕೊಡೋಕ್ಕಾಗ್ತಾಯಿಲ್ಲ ಅದೇ ರಾಜಕೀಯ ಸಂಘರ್ಷಗಳಿಗೆ ಹೋದಾಗ ಅಭಿವೃದ್ಧಿಗಳು ಗುಂಡಿತಾಗ್ತದೆ ನಾವು ಆ ಎಮ್ ಡಿ ಅವ್ರಿಗೆ ಆ ಅಧ್ಯಕ್ಷರಿಗೆ ಸೂಚನೆ ಕೊಟ್ಟಿದ್ದೀನಿ ಎಂ ಪಿ ಅವ್ರ ಆಫೀಸನ್ನು ನೀವು ಕಾಂಟ್ಯಾಕ್ಟ್ ಮಾಡಿ ಇಪ್ಪತ್ತೈದು ಕೋಟಿ ಇಸ್ಕೊಂಡು ಬನ್ನಿ ಅಂತ ಹೇಳಿದ್ದೀವಿ ಎಮ್ ಡಿ ಅವ್ರಿಗೂ ಸೂಚನೆ ಕೊಟ್ಟಿದ್ದೀನಿ ಅವರು ಕೇಳ್ತೀನಿ ಈಗ ಅದಕ್ಕೆ ಅಲ್ಲೇನ್ರಿ ಅದಕ್ಕೆ ಅಲ್ವೇನು ರೀ ಅಧ್ಯಕ್ಷರು ಮಾಡಕ್ಕೆ ಹೋದ್ರು ಇದು ಸಂಘರ್ಷ ಆಯಿತು ನಾನೇ ಸ್ಟಾಪ್ ಮಾಡಿದೆ ಈಗ ಇಪ್ಪತ್ತೈದು ಕೋಟಿ ಎಂ ಪಿ ಅವ್ರು ಕೊಡ್ತೀನಿ ಅಂತ ಹೇಳಿದ್ದಾರೆ ಕೊಡ್ತಾರೆ ಯಾಕೆ ಕೊಡಲ್ಲ ಅವರು ಅವ್ರು ಕೊಟ್ಟ ಮಾತಿನ ಅಂತ ನಡ್ಕೊಳ ಕೊಡ್ತಾರೆ ಕೊಟ್ಟಿದ ತಕ್ಷಣ ನಾನು ಕೊಡ್ತೀನಿ ಅದೇ ಆಯ್ತು ಇನ್ನೂ ಎರಡು ತಿಂಗಳು ಆಗಲಿ ಆಗ್ತಾ ಇರಲಿ ನೀವು ಈ ಪ್ರಶ್ನೆಯನ್ನ ಎಂ ಪಿ ಕೇಳಬೇಕು ಸರ್ ಮಕ್ಕಳ ಭವಿಷ್ಯದ ಪ್ರಶ್ನೆ ಟೀಚರ್ ಪ್ರಶ್ನೆ ನಾನು ಈ ಸ್ಕೂಳಕ್ ರೆಡಿ ಇರೋನು ಅದಕ್ಕೆ ಎಳಿದೀನಿ ನಾನು ನಾನು ಅದು ಈಗ ಒಂದು ತಿಂಗಳಾಗಿದೆಯಲ್ಲ ಅದ್ರೆ ಕೇಂದ್ರ ಸರ್ಕಾರನ ಸ್ವಲ್ಪ ಪ್ರೋಸೆಸ್ ಲೇಟ್ ಉದ್ದ ಇರುತ್ತೆ ಈಗ ಎಮ್ ಪಿ ಅವ್ರ ಇವರು ಎಮ್ ಎಮ್ ಡಿ ಅವ್ರನ್ನ ಕೇಳ್ತೀನಿ ಏನಾದರು ಲೆಟ್ರ್ ಕರ್ ಅಸೆಸ್ಮೆಂಟ್ ಮಾಡಿದ್ರ ಏನು ಎತ್ತ ಅಲ್ಲ ನಾನು ಯಾವತ್ತೂ ಅವ್ರನ್ನ ಸಂಪರ್ಕ ಮಾಡೋಕ್ಕೆ ಹೋಗಿಲ್ಲ ಸಿ ನಾನು ಯಾಕೆ ಸುಳ್ಳು ಹೇಳಲಿ ನಾನು ಮಾಡಕ್ಕೆ ಹೋಗಿದ್ದೆ ಸಿಕ್ಕಿರಲಿಲ್ಲ ಅಂತ ನಾನು ಮಾಡೋಕ್ಕೆ ಹೋಗಿಲ್ಲ ಅವಶ್ಯಕತೆ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮನೆಗೆ ಹೋಗ್ತೀನಿ ಇಲ್ಲಪ್ಪ ನಾವು ನನ್ನ ನಿಮಗೆ ತಪ್ಪು ಮಾಹಿತಿ ಇರ್ಬೋದು ನಾನು ನನಗೆ ಎಂಥದು ಕರ್ನಾಟಕ ಬಾರ್ ಸರ್ಕಲ್ಗೆ ಈ ಫ್ಯಾಕ್ಟ್ರಿ ಸರ್ಕಲ್ಗೆ ನಂದಾ ಸರ್ಕಲ್ಗೆ ಮೊದಲು ನನಗೆ ಗೊತ್ತಿರಲಿಲ್ಲ ಇಷ್ಟು ಹಾಕ್ಬೇಕಂತ ಒಂದೊಂದು ಲಕ್ಷ ಹಾಕಿದ್ದೆ ಆಮೇಲೆ ಗೊತ್ತಾಯಿತು ಒಂದೊಂದು ಲಕ್ಷದಲ್ಲಿ ಏನೂ ಆಗಲ್ಲ ಅಂದರೆ ಈ ಒಂದು ಲಕ್ಷದಲ್ಲಿ ಸಂಜಯ್ ಸರ್ಕಲ್ ಅಲ್ಲ ಫ್ಯಾಕ್ಟ್ರಿ ಸರ್ಕಲ್ ನೋಡಿ ಒಂದು ಬೋರ್ಡೆಲ್ಲ ಬರ್ಸಿದ್ರು ಅದನ್ನು ನಾನು ರವಿ ನಾವು ಬಸ್ ಸ್ಟ್ಯಾಂಡು ಇದು ಏನಲ್ಲ ನಮ್ಮ ವಿವೇಚನ ಕೊಟ್ಟು ಶಾಸಕರದು ಮಾಡ್ತೀವಿ ಅದಕ್ಕೇನಿಲ್ಲ ಅವ್ರು ಅವರು ವಿವೇಚನೆ ಕೊಟ್ಟಲ್ಲಿ ಮಾಡ್ತಾರೆ ಏನೋ ಒಟ್ನಲ್ಲಿ ಮಂಡ್ಯ ನಗರ ಅಭಿವೃದ್ಧಿ